ವೀಕ್ಷಕರೇ, ಸುದ್ದಿಯ ಸದ್ದಿಗೆ ಸ್ವಾಗತ. ನಾನು arafa ಮುಂಚಿ. ನಮ್ಮ ಜೊತೆ ಮಾತಾಡುತ್ತಿರುವುದು ಜೆಡಿಎಸ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಜಮೀರ್ ಶಾ ಅವರು. ಜಮೀರ್ ಅವರೇ, ಈಗ ಪಹಲ್ಗಾಮ್ ದಾಳಿ ಆಯಿತು, ಆನಂತರ ಆಪರೇಷನ್ ಸಿಂಧೂರ್ ಆಯಿತು. ವಿದೇಶ ಸಚಿವ ಜಯಶಂಕರ್ ಹೇಳುತ್ತಾರೆ, ಪಾಕಿಸ್ತಾನಕ್ಕೆ ತಿಳಿಸಿಯೇ ನಾವು ಭಯೋತ್ಪಾದಕರ ನೆಲೆಗಳಿಗೆ ದಾಳಿ ಮಾಡಿದ್ದು. congress ಪ್ರಶ್ನಿಸ್ತಾ ಇದೆ, ಪ್ರತಿಪಕ್ಷಗಳು ಪ್ರಶ್ನಿಸ್ತಾ ಇದೆ. ಆಪರೇಷನ್ ಸಿಂಧೂರ್ ಕುರಿತು ಏನು ನಿಮ್ಮ ಅಭಿಪ್ರಾಯ?
ಒಳ್ಳೆಯ ಕ್ವಶನ್ ಕೇಳಿದ್ದೀರಾ ನೀವು. ಇದು ನಿಜವಾಗಿ ಏನ್ ಹೇಳಿದ್ರೆ ನೋಡಿ, ಆತಂಕವಾದಿಗೆ ಯಾವುದೇ ಧರ್ಮ ಇಲ್ಲ. ಅವರಿಗೆ ಬಸ್ ಆತಂಕವಾದಿ ಹೇಳಿದ್ರೆ ಅದು ಮುಸ್ಲಿಂ ಹೇಳಲಿಕ್ಕೆ ಆಗುದಿಲ್ಲ. ಒಂದು, ಅವರು ಅವರ ಒಂದು ಧರ್ಮ ಅವರಿಗೆ ಇಲ್ವೇ ಇಲ್ಲ. ಅವರಿಗೆ ಕನಿಷ್ಠವಾಗಿ ಸಹ ಒಂದು ಮಾನವೀಯತೆ ಇಲ್ಲದಂತಹ ಮನುಷ್ಯರು ಆತಂಕವಾದಿಗಳು. ಅದನ್ನ ನೀವು ಮುಸ್ಲಿಮರ ಇದರಲ್ಲಿ ಎತ್ತಿ ಕಟ್ಟುವುದು ಅದೊಂದು ಸರಿಯಲ್ಲ. ಒಂದು. ಎರಡನೇದಾಗಿ ನಾನು ಹೇಳ್ತಾ ಇದ್ದೇನೆ, ನಾವು ಈಗ ಜೈಶಂಕರ್ ಅವರು, ಮಾನ್ಯ ಮಂತ್ರಿ ಜೈಶಂಕರ್ ಅವರು ಹೇಳಿಯೇ ನಾವು ಅವರಿಗೆ ಇದನ್ನು ಮಾಡಿದ್ದೇವೆ. ಅದು ಒಂದು ಲೆಕ್ಕದಲ್ಲಿ ಅವರು ಹೇಳ್ಬಾರ್ದಿತ್ತು, ಅದು ಹೇಳದೆ ಮಾಡುವಂತಹ ಒಂದು ಸನ್ನಿವೇಶ ಅದು. ಅದಕ್ಕೆ ಅದರ ಬಗ್ಗೆ ನಾನು ಹೆಚ್ಚಿಗೆ ಹೇಳಲಿಕ್ಕೆ ಹೋಗುದಿಲ್ಲ. ಇವಾಗ ಈ ಪೆಹಲ್ಗಾಮಲ್ಲಿ ಯಾವ ರೀತಿಯ ಒಂದು ಸನ್ನಿವೇಶ ನಡೆಯಿತು ಅದರ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೋಡಿ, ಮುಂಚೆ ಇದು ಮೊದಲಿಗೆ ಯಾವ ರೀತಿ ಇದೊಂದು ನಡ್ಕೊಂಡು ಹೋಗಿದೆ ಹೇಳಿದ್ರೆ, ಮೊದಲು ಈ ಬಿಜೆಪಿ ಅವರು ಉಂಟಲ್ಲ, ಪ್ರಥಮವಾಗಿ ಅವರು ಮಾಡಿದ್ದು ಈ ಮುಸಲ್ಮಾನರನ್ನ ಮತ್ತು ಕಾಶ್ಮೀರದ ಮುಸಲ್ಮಾನರನ್ನ ಮತ್ತು ಕಾಶ್ಮೀರದ ಪಂಡಿತರನ್ನ ಎತ್ತಿ ಕಟ್ಟುವಂತಹ ಒಂದು ಒಂದು ಇದನ್ನ ಅವರು ಮಾಡಿಕೊಂಡ್ರು. ಇವರನ್ನ ಎತ್ಕೊಂಡು ಇವರ ವಿರುದ್ಧವಾಗಿ ಕಾರ್ಯ ಇದೆಲ್ಲ ಮಾಡಿಕೊಂಡು ಒಂದು ಎರಡು ಮೂರು ಪರ್ಸೆಂಟ್ ಓಟನ್ನ ಗಳಿಸಿದ್ರು, ಅದರಲ್ಲಿ ಏನು ಸಂದೇಹವಿಲ್ಲ. ಆಮೇಲೆ ಈ ಬಿಜೆಪಿಯವರಿಗೆ ಇದೊಂದು ಮನವರಿಕೆ ಆಯ್ತು. ಯಾಕೆ ಹೇಳಿದ್ರೆ, ನಾವು ಹಿಂದೂ ಮುಸ್ಲಿಂ ಇದನ್ನ ಒಂದು ಡಿವೈಡ್ ಅಂಡ್ ರೂಲ್ ಮಾಡಿದ್ರೆ ನಾವು ಮುಂದಕ್ಕೆ ಒಂದ್ ದಿವಸ ಅಧಿಕಾರಕ್ಕೆ ಬರ್ಬೋದು ಹೇಳಿ. ಹಾಗೇನೆ ಮುಂದುವರಿದ ಭಾಗವಾಗಿ ಇವರು ಎಲ್ಲಿಂದ ಸ್ಟಾರ್ಟ್ ಮಾಡಿ ಅದು ಮುಂದಕ್ಕೆ ರಾಮ ಜನ್ಮ, ಶ್ರೀ ರಾಮ ಜನ್ಮ ಭೂಮಿ, ಆಮೇಲೆ ಬಾಬ್ರಿ ಮಸೀದಿಯನ್ನ ಅದು ಅದು ಮುಂಚಿಂದಲೇ ಇತ್ತು, ಅದನ್ನ ಪುನಃ ಎತ್ಕಟ್ಟಿದ್ರು. ಅಲ್ಲಿ ಬೇಕಾದಷ್ಟು ಎಲ್ಲ ಮಾಡಿಕೊಂಡು ಏನಿಲ್ಲಾದ್ರೂ ಒಂದು ಹತ್ತು ಪರ್ಸೆಂಟ್ ಓಟ್ ಅನ್ನ ಅವರು ಆಧಾರದ ಮೇಲೆ ಅವರು ಪ್ಲಸ್ ಮಾಡಿಕೊಂಡ್ರು. ಆತಂಕವಾದಿ, ಆಮೇಲೆ ಈ ಭಾರತ ಪಾಕಿಸ್ತಾನ ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ಇಲ್ಲಿ ಏನಾಯ್ತು ಹೇಳಿದ್ರೆ, ಇವರು ಆ ಒಂದು ಉನ್ನತ ಇದರಲ್ಲಿ ಕೆಲಸ ಮಾಡಿದ್ರು. ಆಮೇಲೆ ಇದು ಮುಂದುವರಿದ ಭಾಗವಾಗಿ ಇದು ಎಲ್ಲಿಯವರೆಗೆ ಹೋಯ್ತು ಹೇಳಿದ್ರೆ ಒಂದು ಜಿಲ್ಲೆ ಜಿಲ್ಲೆಗೆ ಹರಡ್ತಿದ್ದು. ಮತ್ತೆ ಇವಾಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನಾಯ್ತು, ಇಲ್ಲಿ ಅಜಾನ್ ಹೇಳಿ ಬಂತು, ಆಮೇಲೆ ನಿಮ್ದು ಹಿಜಾಬಿದು ವಿಷಯ ಬಂತು, ಆಮೇಲೆ ದೇವಸ್ಥಾನದಲ್ಲಿ ಈ ಮುಸ್ಲಿಂ ವ್ಯಾಪಾರಿಗಳಿಗೆ ವ್ಯಾಪಾರ ಮಾಡಲಿಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡ್ಬಾರ್ದು ಹೇಳಿ ಆಯ್ತು. ಹೀಗೇನೆ ಇದು ಚಿಕ್ಕ ಚಿಕ್ಕ ನಾಯಕರು ಸಮೇತ ಇಂತಹ ಒಂದು ಅಶುದ್ಧ ಕಾರ್ಯಕ್ಕೆ ಕೈ ಹಾಕಿದ್ರು, ಬೆಳೆ ಬೇಯಿಸಿದ್ರು ಇವರು. ಆದ್ರೆ ಇದರಿಂದ ನಮ್ಮ ದೇಶಕ್ಕೆ ಎಷ್ಟು ಹಾನಿ ಆಯ್ತು, ನಮ್ಮ ದೇಶ ಎಷ್ಟು ಹಿಂದಕ್ಕೆ ಹೋಯಿತು. ದಕ್ಷಿಣ ಕನ್ನಡ ಜಿಲ್ಲೆಯನ್ನು ತೆಗೆದುಕೊಳ್ಳಿ, ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಂಥ ಒಂದು ವಿಷಯಗಳು ಮುನ್ನಡೆ ಬಂದು ಯಾವುದೇ ದೊಡ್ಡ ದೊಡ್ಡ ಕಂಪನಿಯವರು ಬರ್ಲಿಕ್ಕೆ ಕೇಳ್ತಾ ಇಲ್ಲ. ಇಲ್ಲಿಯ ಜನರಿಗೆ ಕೆಲಸ ಇಲ್ಲ, ಉದ್ಯೋಗ ಇಲ್ಲ, ಇಲ್ಲಿ ಅಭಿವೃದ್ಧಿ ಅಂತ ಇಲ್ಲ. ಇಲ್ಲಿ ಈ ಒಂದು ನಮ್ಮ ಜಿಲ್ಲೆ ಪ್ರವಾಸದಲ್ಲಿ ನಾವು ಎಷ್ಟು ಬೇಕಾದ್ರೆ ಮುಂದೆ ಹೋಗ್ಬೋದು. ಆದ್ರೆ ಇವತ್ತು ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಾನು ಇವತ್ತು ಈ ಕಾಶ್ಮೀರದ ಲೋಕಲೈಸ್ ಅಂದ್ರೆ ಲೋಕಲ್ ಅವರಿಗೆ ನಾನು ಸಲ್ಯೂಟ್ ಮಾಡ್ತೇನೆ. ಯಾಕೆ ಹೇಳಿದ್ರೆ ಅವರು ಒಂದು ಅಲ್ಲಿ ಈ ಒಂದು ವ್ಯವಸ್ಥೆಯಲ್ಲಿ ಪ್ರವಾಸಿಗರಿಗೆ ಮಾಡಿದಂತ ಒಂದು ಈ ಆತಂಕವಾದಿಗಳು ಅವರ ಮೇಲೆ ಫೈರ್ ಮಾಡ್ಲಿಕ್ಕೆ ಬರುವಾಗ ಅಲ್ಲಿಯ ಲೋಕಲ್ಗಳು ಎದುರು ನಿಂತು, ನೀವು ಇವರಿಗೆ ಫೈರ್ ಮಾಡಬಾರದು, ನಮ್ಗೆ ಮಾಡಿ ಅಂತ ಅವರು ತೋರಿಸಿಕೊಟ್ರು. ಒಂದು ಮಗುವಿಗೆ ತನ್ನ ಹೆಗಲ ಮೇಲೆ ಇಟ್ಕೊಂಡು ಅವರ ಜೀವನ ಕಾಪಾಡಿದ್ರು. ಒಂದು ಮೇಡಮ್ ಅನ್ನ, ಅಕ್ಕ ನೀವು ಬನ್ನಿ, ನಾವು ನಿಮ್ಗೆ ರಕ್ಷಣೆ ಮಾಡ್ತೇವೆ ಅಂತ ಹೇಳಿ ರಕ್ಷಣೆಯನ್ನು ಕೊಟ್ರು. ಆದ್ರಿಂದ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಿಮ್ಗೆ, ಆ ಕಾಶ್ಮೀರದ ಜನರ ಒಂದು ಭಾವನೆಯನ್ನ ಅಲ್ಲಿ ಹಿಂದೂ ಮುಸ್ಲಿಂ ಹೇಳಿ ನೋಡ್ಲಿಲ್ಲ ಅವರು, ಅವರ ಒಂದು ಅಭಿವ್ಯಕ್ತಿಯನ್ನು ಅವರು ಇದು ಮಾಡಿದ್ರು. ಆಮೇಲೆ ಒಂದ್ ಒಬ್ರು ಆ ಇನ್ಸ್ಪೆಕ್ಟರ್ ಅವರು ಅವರ ವಾಸಿಗರಿಗೆ ಜೀವವನ್ನು ಉಳಿಸ್ಕೊಂಡು ಅವರ ಜೀವ ಹೋಯ್ತು. ಇವತ್ತು ಅಲ್ಲಿಯ ಜನರು ಯಾವ ರೀತಿಯ ಒಂದು ವಾತಾವರಣವನ್ನ ದೇಶದ ನೂರ ನಲವತ್ತು ಕೋಟಿ ಜನರಿಗೆ ತೋರಿಸಿಕೊಟ್ರು, ಇದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಆದ್ರಿಂದ ಸ್ಪೆಷಲ್ ಆಗಿ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಆತಂಕವಾದಿಗಳಿಗೆ ಯಾವುದೇ ಧರ್ಮ ಇಲ್ಲ. ಅದು ಆತಂಕವಾದಿಗಳು ಮುಸಲ್ಮಾನರಲ್ಲಿ ನೀವು ಮಾಡಬಾರ್ದು, ಅದು ಬೇರೆ, ಅವರಿಗೆ ಯಾವುದೇ ಮಾನವೀಯತೆ ಇಲ್ವೇ ಇಲ್ಲ.
ಭಯೋತ್ಪಾದಕರು ಪಾಕಿಸ್ತಾನದಲ್ಲಿ ಮಾತ್ರ ಇರುವುದಾ? ಮಾಲೆಗಾಂವ್ ಸ್ಫೋಟ ಆಯಿತು. ಈ ಎಲ್ಲ ಸ್ಫೋಟಗಳ ಹಿಂದೆ ಹಿಂದುತ್ವವಾದಿ ಶಕ್ತಿಗಳ ಕೈವಾಡ ಇತ್ತು. ಪ್ರಜ್ಞಾ ಸಿಂಗ್ ಠಾಕೂರ್ ಈಗ ವಿಚಾರಣೆ ಎದುರಿಸ್ತಾ ಇದ್ದಾರೆ.
ನೋಡಿ, ಎಲ್ಲಿ ಆತಂಕವಾದಿಗಳು ಹೇಳಿದ್ರೆ ಕೇವಲ ಪಾಕಿಸ್ತಾನದವರಲ್ಲ, ಕೇವಲ ಮುಸಲ್ಮಾನರಲ್ಲ, ಅದು ಹಿಂದೂಗಳೆಲ್ಲ ಸಹ ಇರ್ಬೋದು, ಯಾಕೆ ಇರಬಾರ್ದು? ಈಗ ಮಾಲೆಗಾಮ್ ಇದು ಇದನ್ನು ತಕೊಳ್ಳಿ, ಆಮೇಲೆ ಹೈದರಾಬಾದ್ ಅಲ್ಲಿ ಆದಂತಹ ಒಂದು ಘಟನೆಯನ್ನು ತಕೊಳ್ಳಿ. ಈಗ ಇದೆಲ್ಲ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ. ಅದು ಇವಾಗ ನಾಳೆ, ಇವತ್ತೆಲ್ಲ ನಾಳೆ ಮುಂದೆ ಬರ್ತದೆ, ಆವಾಗ ಗೊತ್ತಾಗ್ತದೆ ಯಾರು ಇದಕ್ಕೆ ಇವರ ಯಾರ ಕೈವಾಡ ಇದೆ ಇದರಲ್ಲಿ. ಹಾಗಾದ್ಮೇಲೆ ಈ ಆತಂಕವಾದಿಗಳು ಯಾವ ಮನೋಭಾವದವರು, ಅದ ಮೇಲೆ ನಿಮ್ಗೆ ಈಗ ಸುಪ್ರೀಂ ಕೋರ್ಟ್ ಇದು ಆರ್ಡರ್ ಬಂದ ಮೇಲೆ ಗೊತ್ತಾಗ್ಬೋದು. ಅದಕ್ಕೆ ನಾನು ಹೇಳುದು, ಮುಸಲ್ಮಾನರು ಮಾತ್ರ ನೀವು ಆತಂಕವಾದಿಗಳು ಹೇಳಲಿಕ್ಕೆ ಆಗುದಿಲ್ಲ.
ಅಡ್ವಾಣಿ ಅವರ ಒಂದು ಹೇಳಿಕೆ ನೆನಪಾಗ್ತಾ ಇದೆ, ಎಲ್ಲಾ ಮುಸ್ಲಿಮರು ಭಯೋತ್ಪಾದಕರಲ್ಲ, ಆದ್ರೆ ಮುಸ್ಲಿಮರು ಭಯೋತ್ಪಾದಕರು. ಮಾಲೆಗಾಂವ್ ವಿಚಾರ ತಗೊಂಡ್ರೆ ಅಲ್ಲಿ ಮುಸ್ಲಿಮರಲ್ಲ, ಪ್ರಜ್ಞಾ ಸಿಂಗ್ ಮತ್ತು ಪಾರ್ಟಿ ಅಲ್ಲಿ ಬಾಂಬ್ ಸ್ಫೋಟ ನಡೆಸಿದ್ದು. ಹಾಗೆ ಮುಸ್ಲಿಮರಲ್ಲಿ ಕೂಡ ಇದ್ದಾರೆ, ಇಲ್ಲ ಅಂತಲ್ಲ. ಯಾರು ಇಸ್ಲಾಮಿನ ಸರಿಯಾದ ಅನುಯಾಯಿಯೋ ಅವರಿಗೆ ಭಯೋತ್ಪಾದನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮುಸ್ಲಿಂ ಹೆಸರು ತುಂಬಾ ಜನ ಇಟ್ಕೊಳ್ತಾರೆ, ಗಡ್ಡ ತುಂಬಾ ಜನ ಇಟ್ಕೊಳ್ತಾರೆ, ಇವತ್ತು ಗಡ್ಡ ಫ್ಯಾಷನ್ ಆಗಿದೆ. ಹಾಗಿರುವಾಗ
ಖಂಡಿತ ಇದಕ್ಕೆ ಇನ್ನು ಮುಂದೆ ಸಮಯ ಖಂಡಿತ ಬಂದಿದೆ ಇದಕ್ಕೆ ಬ್ರೇಕ್ ಹಾಕುವಂತದ್ದು. ಯಾಕೆ ಹೇಳಿದ್ರೆ ಇವತ್ತು ನಮ್ಮ ದೇಶದಲ್ಲಿ ಅಜಾಗರೂಕತೆ ಹೆಚ್ಚಾಗಿದೆ, ಲಾ ಅಂಡ್ ಆರ್ಡರ್ ಇಲ್ಲ. ಇವತ್ತು ಆತಂಕವಾದಿಗಳು ಬಂದು ನಮ್ಮ ಪ್ರವಾಸಿಗರನ್ನ ಕೊಂದು ಹೋದ್ರು. ಅವರು ಯಾವ ತಪ್ಪು ಮಾಡಿದ್ದಾರೆ ಹೇಳಿ? ಇಂಥ ಹಲವಾರು ಘಟನೆಗಳು ಆಗಿವೆ. ಆದ್ರೆ ಈ ಘಟನೆಗೆ ಈಗ ಅಂತ್ಯ ಬರ್ತಾ ಇದೆ. ಈಗ ಪ್ರತಿಯೊಬ್ಬರಿಗೆ ಗೊತ್ತಾಗ್ತಾ ಉಂಟು ಯಾವ ರೀತಿ ರಾಜಕೀಯ ನಡೀತಾ ಉಂಟು, ರಾಜಕೀಯ ಯಾವ ರೀತಿ ಮುಂದುವರಿತಾ ಉಂಟು. ಆದ್ರಿಂದ ಇದು ಹೆಚ್ಚು ದಿನ ಇನ್ನು ಮುಂದಕ್ಕೆ ಇದು ಮುಂದೆ ಹೋಗುದಿಲ್ಲ, ಇದಕ್ಕೆ ಬ್ರೇಕ್ ಬಂದೇ ಬರ್ತದೆ, ಅದರೆರಡು ಮಾತಿಲ್ಲ.
ಆಪರೇಷನ್ ಸಿಂಧೂರ್ನಲ್ಲಿ ಸೋಫಿಯಾ ಖುರೇಶಿ ಅವರು ಅದರ ಕುರಿತು ಮಾಹಿತಿ ನೀಡಿದಾಗ ಅವರನ್ನ ಭಯೋತ್ಪಾದಕ ಸಹೋದರಿ ಅಂತೇಳಿ ಮಧ್ಯಪ್ರದೇಶದ ವಿಜಯ್ ಶಾ ಅನ್ನುವಂಥ ಸಚಿವ ಹೇಳಿದ್ದು. ಅಂದ್ರೆ ಇವರಲ್ಲಿ ಮುಸ್ಲಿಮರು ಅಂದ್ರೆ ಒಂದು ಮೆಂಟಾಲಿಟಿ ಹೇಗಿದೆ, ಅವರು ಧೀರವಾಗಿ ದಿಟ್ಟವಾಗಿ ಹೋರಾಡಿದ ಸೈನಿಕರೇ ಇರಲಿ ಅಥವಾ ದೇಶ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸಿಕೊಂಡಂತ ಮುಸ್ಲಿಮರೇ ಇರಲಿ, ಎಲ್ಲರೂ ಕೂಡ ಇವರು ಈ ಬಣ್ಣ ಕಟ್ಟುವ ಈ ಈ ಸ್ಥಿತಿಗೆ ಯಾಕೆ ಈ ರೀತಿ ಬೆಂಬಲ ಸಿಗ್ತಾ ಇದೆ ಸಮಾಜದಲ್ಲಿ?
ಅದು ನೋಡಿ, ಇವಾಗ ಪಕ್ಷದ ತತ್ವ ಸಿದ್ಧಾಂತ ಇರ್ತದೆ, ಆಮೇಲೆ ಪಕ್ಷ ಅಧಿಕಾರಕ್ಕೆ ಬರ್ಬೇಕು. ಈಗ ನಾವು ಒಂದು ನಮ್ಮ ಒಂದು ಇದರ ಮೇಲೆ ನಾವು ಅಧಿಕಾರಕ್ಕೆ ಬರ್ಬೇಕು ಹೇಳಿ ಹೋಗ್ತೇವೆ, ನಮ್ಗೆ ತತ್ವ ಸಿದ್ಧಾಂತ ಇದೆ. congress ಅವರಿಗೆ ಸಹ ಒಂದು ತತ್ವ ಸಿದ್ಧಾಂತ ಇದೆ, ಹಾಗೆ ಬಿಜೆಪಿ ಅವರಿಗೆ ಸಹ ಒಂದು ತತ್ವ ಸಿದ್ಧಾಂತ ಇದೆ. ನಾವು ಯಾವ ರೀತಿ ಮಾಡಿದ್ರೆ ಯಾವ ರೀತಿ ಅಧಿಕಾರಕ್ಕೆ ಬರ್ತೇವೆ. ಆದ್ರೆ ಇದು ಅವರ ಧೀರತನ, ಆಮೇಲೆ ಆ ರಾಷ್ಟ್ರಕ್ಕೆ ಕೊಟ್ಟಂತ ಒಂದು ತ್ಯಾಗವನ್ನ ಆ ಅದನ್ನು ನಿಜವಾಗಿ ಒಂದು ಒಪ್ಕೊಳ್ಬೇಕು. ನಿಜವಾಗಿ ಅವರಿಗೆ ಉಂಟಲ್ಲ, ಹಿಂದೂ ಮುಸ್ಲಿಂ ಆಗಿ ಧರ್ಮಕ್ಕೆ ಅದನ್ನ ಇದು ಮಾಡಬಾರ್ದಿತ್ತು. ಆಮೇಲೆ ಅವರು ಉಪಮುಖ್ಯಮಂತ್ರಿ ಕೂಡ ಅಲ್ವಾ, ಸರಿ, ಅವರು ಈ ರೀತಿಯ ಒಂದು ಉಂಟಲ್ಲ ಆ ಒಂದು ಇದನ್ನು ಕೊಡ್ಬಾರ್ದಿತ್ತು. ಅದಕ್ಕೆ ಅವರ ಪಾರ್ಟಿಯವರೇ ಅವರಿಗೆ ಅದರ ಮೇಲೆ ಆಕ್ಷನ್ ತಗೊಂಡಿದ್ದಾರೆ ನನ್ನ ಅಂದಾಜ್ ಪ್ರಕಾರ. ಆದ್ರೆ ಅವರು ಮಾತ್ರ ಅದು ಭಾರಿ ದೊಡ್ಡ ತಪ್ಪ, ಅವರು ಕೂಡ ಈಗ ಅದಕ್ಕೋಸ್ಕರ ಕ್ಷಮೆಯನ್ನ ಕೇಳಿದ್ದಾರೆ. ಆದ್ರೆ ನಾನು ಇಷ್ಟೇ ಹೇಳುವುದು, ಬಿಜೆಪಿ ಅವರಿಗಾಗ್ಲಿ ಯಾರಿಗೂ ಆಗ್ಲಿ, ನೀವು ಈ ಒಂದು ರಾಷ್ಟ್ರದ ಒಂದು ಇದರ ಮೇಲೆ ನೀವು ರಾಜಕೀಯವನ್ನ ಅದರ ಮೇಲೆ ನೀವು ತೂಗಿಸಬೇಡಿ.
ನೀವು ಆ ಅಪ್ಪ ಮಾಣಿಕ್ಯರೊಂದಿಗೆ ಸೇರಿದ್ದೀರಾ, ನೀವೊಂದು ಒಂದು ಜಾತ್ಯತೀತ ಹೇಳುವಂತ ಪಾರ್ಟಿ, ಇವರ ಜೊತೆ ಹೋಗಿ ಕೂತಿದ್ದೀರಲ್ಲ.
ಒಂದು ವಿಷಯ ಹೇಳ್ತೇನೆ ನಾನು ನಿಮ್ಗೆ, ಈ ಬಿಜೆಪಿ ಪಕ್ಷದವರು ಅಂದ್ರೆ ಅಂದು ಸಂಸದರು ಹೇಳಿದ್ರು, ಸಚಿವರು ಹೇಳಿದ್ರು ತಪ್ಪು. ಆಮೇಲೆ ಅದಕ್ಕೆ ಸುಪ್ರೀಂ ಕೋರ್ಟ್ ಸಮೇತ ಅವರಿಗೆ ಛೀಮಾರಿಯನ್ನ ಹಾಕಿದೆ.
ಸಂಘ ಪರಿವಾರ ಇಸ್ಲಾಮೋಫೋಬಿಯಾವನ್ನು ಹರಡ್ತಾ ಇದೆ, ನೀವೇನು ಹೇಳ್ತೀರಿ?
ನೋಡಿ, ನಿಜವಾಗಿ ಒಂದೊಂದು ಪಕ್ಷದ ಒಂದೊಂದು ತತ್ವ ಸಿದ್ಧಾಂತ ಇರ್ತದೆ.
ಇವಾಗ ಬಿಜೆಪಿಯವರ ತತ್ವ ಸಿದ್ಧಾಂತದ ಪ್ರಕಾರ ಅವರು ಆಡಳಿತ ಮಾಡಲಿಕ್ಕೆ ಅವರ ಪ್ರಕಾರ ಹೋಗ್ತಾರೆ. ಆದ್ರೆ ಎಂಥ ವಿಷಯದಲ್ಲಿ ಆದರೂ ಸಹ ಇವತ್ತು ಸಚಿವರು ಕಂಡ ಮಾತಾಡಿದ್ದನ್ನು ಅದರ ಮಾನ್ಯ ಪ್ರಧಾನಮಂತ್ರಿಯವರು ಸಹ ಒಪ್ಪಿಕೊಳ್ಳುವುದಿಲ್ಲ.
ಆ, ಅಂತಿಮವಾಗಿ ಹೇಳ್ತಾ ಇದ್ದೇನೆ, ಕಾಶ್ಮೀರ ಜನತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಕಾಶ್ಮೀರದ ಜನತೆಯ ಬಗ್ಗೆ ನಾನು ನಿಜವಾಗಿ ಅವರಿಗೆ ಸಲ್ಯೂಟ್ ಕೊಡ್ತೇನೆ. ಅವರು ಪ್ರವಾಸಿಗರನ್ನು ಉಳಿಸಿಕೊಂಡ ರೀತಿ, ಅವರ ಒಂದು ಪ್ರಾಣ ರಕ್ಷಣೆಯನ್ನು ಮಾಡಿದ್ರು. ಅವರ ಒಂದು ಆ ಮನೋಭಾವ ನಮಗೆ ಖಂಡಿತ ಆ ಕಾಶ್ಮೀರದ ಜನರ ಮನೋಭಾವ ಅದರಲ್ಲಿ ಗೊತ್ತಾಗ್ತದೆ. ನಿಜವಾಗಿ ಅವರು ಆತಂಕವಾದಿಗಳಲ್ಲ, ಒಳ್ಳೆಯ ಜನರು. ಅದು ಇದೇ ಒಂದು ಸನ್ನಿವೇಶದಲ್ಲಿ ಅವರಿಗೆ ನಾವು ಅದನ್ನು ಅರಿತುಕೊಳ್ಬೇಕು. ಪ್ರೀತಿ ವಿಶ್ವಾಸದಲ್ಲಿ ಎಲ್ಲ ಜನರು ಒಗ್ಗಟ್ಟಾಕಿ ಒಂದೇ ತಾಯಿಯ ಮಕ್ಕಳಾಗಿ ನಾವು ಹಾಗೆ ನಡೆದುಕೊಂಡು ಹೋಗಿ ಆ ಇದೊಂದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಒಂದು ಇದನ್ನು ಮಾಡಿಕೊಂಡು ನಮ್ಮ ದೇಶವನ್ನು ನಾವು ಅಭಿವೃದ್ಧಿ ಮಾಡಬೇಕು. ಯಾವ ಮುಸಲ್ಮಾನರು ಆತಂಕವಾದಿ ಅಲ್ಲ, ಇದೇ ಸಾಕು. ಯಾವ ಮುಸಲ್ಮಾನರು ಸಹ ಭಯೋತ್ಪಾದಕರಲ್ಲ. ನಾವು ನಮ್ಮ ದೇಶವನ್ನು ಅಭಿವೃದ್ಧಿ ಮಾಡಬೇಕು.
ವೀಕ್ಷಕರೇ, ನಮ್ಮ ಜೊತೆ ಮಾತಾಡಿದ್ದು ಈವರೆಗೆ ಜೆಡಿಎಸ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶಾ ಜಮೀರ್ ಅವರು. ಯಾವ ಮುಸ್ಲಿಮರು ಭಯೋತ್ಪಾದಕರಲ್ಲ, ಭಯೋತ್ಪಾದಕರಿಗೆ ಧರ್ಮ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ತಮ್ಮ ಅಮೂಲ್ಯ ಸಮಯವನ್ನ ನಮ್ಮ ಜೊತೆ ನೀಡಿದ್ದೀರಾ, ಆ, ನಿಮಗೆ ಧನ್ಯವಾದಗಳನ್ನ ಚಾನೆಲ್ ವತಿಯಿಂದ ಹೇಳ್ತಾ ಇದ್ದೇನೆ.
ನನಗೊಂದು ಇಂಥ ಒಂದು ಸುವರ್ಣಾವಕಾಶ ಕೊಟ್ಟ ನಿಮಗೂ ಹಾಗೂ ನಿಮ್ಮ ಈ ವಾರ್ತಾ ಸಂಚಿಕೆಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳು. Thank you.
ವೀಕ್ಷಕರೇ, ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಸುದ್ದಿಯ ಸದ್ದಿನ ಚರ್ಚೆಯಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ನಮ್ಮನ್ನು ಪ್ರೋತ್ಸಾಹಿಸಿ. ಜೈ ಹಿಂದ್.